ಅತ್ಯಂತ ಶಕ್ತಿಯುತವಾದ ಮಂತ್ರ. ಈ ಮಂತ್ರವನ್ನು ಜಪಿಸುವುದರಿಂದ ನಮಗೆ ಭಯ ದೂರವಾಗುವುದು, ಸಕಲ ಕಷ್ಟಗಳು ದೂರವಾಗುವುದು ಮತ್ತು ಸಂತಾನ ಇಲ್ಲದವರಿಗೆ ಸಂತಾನ ಭಾಗ್ಯ ಬರುವುದು, ಮಕ್ಕಳಿಗೆ ವಿದ್ಯಾಬುದ್ಧಿ ಬರುವುದು. ಈ ಮಂತ್ರ ಯಾವುದೆಂದರೆ ಹನುಮಾನ್ ಸಕಲ ಭಯಹಾರ ಮಂತ್ರ. ಸ್ನೇಹಿತರೆ, ನಾನು ನಿಮಗೆ ಈ ಮಂತ್ರದ ಜೊತೆಗೆ ಒಂದು ಆಂಜನೇಯ ಯಂತ್ರವನ್ನು ತೋರಿಸುತ್ತೇನೆ. ಈ ಆಂಜನೇಯ ಯಂತ್ರವನ್ನು ನೀವು ಬರೆದುಕೊಳ್ಳಬೇಕು. ಇದನ್ನು ನೀವು ಉಪಯೋಗ ಮಾಡಬೇಕು. ಇದರ ಜೊತೆಗೆ ನೀವು ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುವುದು. ಮೊದಲಿಗೆ ನಾವು ಆ ಮಂತ್ರ ಯಾವುದು, ಅದರ ಅರ್ಥವೇನು ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಯಾಕೆಂದರೆ ನಾವು ಯಾವುದೇ ಒಂದು ಮಂತ್ರವನ್ನು ಪಠಿಸುವಾಗ ಅದರ ಅರ್ಥ ತಿಳಿದುಕೊಳ್ಳುವುದು ತುಂಬಾನೇ ಮುಖ್ಯ. ಅರ್ಥವಿಲ್ಲದ ಹಾಗೆ ಯಾವುದೇ ಮಂತ್ರವನ್ನು ಪಠಿಸಿದರೆ ಅದು ನಮಗೆ ಹೆಚ್ಚು ಫಲ ಕೊಡುವುದಿಲ್ಲ. ಮಂತ್ರದ ಬಗ್ಗೆ, ಮಂತ್ರವನ್ನು ಜಪಿಸುವ ವಿಧಾನದ ಬಗ್ಗೆ ಅರಿತುಕೊಳ್ಳುವುದು ತುಂಬಾನೇ ಮುಖ್ಯ. ಪ್ರಿಯ ಸ್ನೇಹಿತರೆ, ಆ ಮಂತ್ರ ಯಾವುದೆಂದರೆ Om Hrom Kleem Hrom Hanuma ಸಕಲ ಭಯಹಾರ ವಾಯುಪುತ್ರ ಚಿರಂಜೀವಿ ಲಂಕಾದಹನ ಓಂ ಹ್ರೀಂ ಕ್ಲೀಂ ಹ್ರೋಂ ಸ್ವಾಹ. Om Hrom Kleem Hrom Hanuma ಸಕಲ ಭಯಹಾರ ವಾಯುಪುತ್ರ ಚಿರಂಜೀವಿ ಲಂಕಾದಹನ ಓಂ ಹ್ರೀಂ ಕ್ಲೀಂ ಹ್ರೋಂ ಸ್ವಾಹ. ಸ್ನೇಹಿತರೆ, ಈ ಮಂತ್ರದ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಓಂ ಎಂದರೆ ಬ್ರಹ್ಮಾಂಡದ ಆದಿನಾದ ಶುದ್ಧ ಶಕ್ತಿ. ಹ್ರೋಂ ಕ್ಲೀಂ ಹ್ರೀಂ ಎಂದರೆ ಬೀಜಾಕ್ಷರಗಳು. ಇವು ಮನಸ್ಸಿಗೆ ಶಕ್ತಿ, ಕೇಂದ್ರೀಕರಣ ಮತ್ತು ಆಕರ್ಷಣ ಶಕ್ತಿ ನೀಡುತ್ತದೆ. ಹನುಮ ಎಂದರೆ ವಾಯುಪುತ್ರ, ಶಕ್ತಿಯ ಸಂಕೇತ. ಸಕಲ ಭಯಹಾರ ಎಂದರೆ ಎಲ್ಲ ರೀತಿಯ ಭಯಗಳನ್ನು ದೂರ ಮಾಡುವವನು, ಎಲ್ಲ ರೀತಿಯ ಕಷ್ಟಗಳನ್ನು ದೂರ ಮಾಡುವವನು. ವಾಯುಪುತ್ರ ಚಿರಂಜೀವಿ ಎಂದರೆ ವಾಯುದೇವರ ಪುತ್ರನಾದ ಹನುಮಂತನು ಇಂದಿಗೂ ಜೀವಂತ ಶಕ್ತಿಯಾಗಿ ಇರುವನು. ಲಂಕಾದಹನ ಎಂದರೆ ದುಷ್ಟರ ನಾಶ ಹಾಗೂ ಧರ್ಮ ರಕ್ಷಣೆಯ ಸಂಕೇತ. ಸ್ವಾಹ ಎಂದರೆ ಸಂಪೂರ್ಣ ಸಮರ್ಪಣೆ. ಇದರಿಂದ ಈ ಮಂತ್ರವನ್ನು ಜಪಿಸಿದರೆ ನಮ್ಮೊಳಗಿನ ಭಯ, ಆತಂಕ, ದುಷ್ಟ ಪ್ರಭಾವಗಳೆಲ್ಲ ದೂರವಾಗಿ ಶಕ್ತಿ ಹಾಗೂ ಧೈರ್ಯ ದೊರೆಯುತ್ತವೆ.
ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವುದರಿಂದ ನಮ್ಮ ಮನೆಯಲ್ಲಿ ಯಾವುದೇ ಕೆಟ್ಟ ಸಮಸ್ಯೆ ಇದ್ದರೂ, ಅಂದ್ರೆ ಮಾಟ, ಮೋಹಿನಿ ಕಾಟ, ದುಷ್ಟ ಶಕ್ತಿಗಳ ಕಾಟ, ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೆ ಅದು ದೂರವಾಗುವುದು. ಸ್ನೇಹಿತರೆ, ಹನುಮಂತ ದೇವರನ್ನು ಚಿರಂಜೀವಿ ಎಂದು ಕರೆಯುತ್ತಾರೆ. ಯಾಕಂದ್ರೆ ಹನುಮಂತ ದೇವರಿಗೆ ಮರಣವಿಲ್ಲ. ಹನುಮಂತ ದೇವರು ನಮಗೆ ಕಣ್ಣಿಗೆ ಕಾಣಿಸದಿದ್ದರೂ ಈ ಒಂದು ಜಗತ್ತಿನಲ್ಲಿ ಅವರು ನಮ್ಮೊಳಗೆ ನಮ್ಮ ಶಕ್ತಿಯಾಗಿ ಧೈರ್ಯವಾಗಿ ಬೆಳೆಯುತ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಅವರಿಗೆ ತುಂಬಾನೇ ಮುಖ್ಯವಾದ ಸ್ಥಾನ ಇದೆ. ಹನುಮಂತ ದೇವರು ಎಲ್ಲರ ಸಮಸ್ಯೆಯನ್ನು, ಕಷ್ಟಗಳನ್ನು ದೂರ ಮಾಡುವವರು. ಅವರನ್ನು ನೆನೆದರೆ ಸಾಕು, ಭಯ, ಆತಂಕ, ದುಷ್ಟ ಪ್ರಭಾವಗಳೆಲ್ಲ ದೂರವಾಗಿ ಶಕ್ತಿ ಹಾಗೂ ಧೈರ್ಯ ಬೆಳೆಯುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಮಂತ್ರವನ್ನು ಹೇಗೆ ಜಪಿಸಬೇಕು, ಇದರ ವಿಧಿ ವಿಧಾನವನ್ನು ತಿಳಿದುಕೊಳ್ಳೋಣ. ಹಾಗೂ ಈ ಮಂತ್ರವನ್ನು ಅಂದ್ರೆ ಈ ಮಂತ್ರದ ಜೊತೆಗೆ ಆಂಜನೇಯ ಯಂತ್ರವನ್ನು ತೋರಿಸುತ್ತೇನೆ. ಆ ಆಂಜನೇಯ ಯಂತ್ರವನ್ನು ಹೇಗೆ ಕಟ್ಟಿಕೊಳ್ಳಬೇಕು ಮತ್ತು ಅದರ ಉಪಯೋಗವು ನಿಮಗೆ ತಿಳಿಸುತ್ತೇನೆ. ಸ್ನೇಹಿತರೆ, ಇದರ ವಿಧಾನವನ್ನು ನೋಡುವುದಾದರೆ, ಈ ಮಂತ್ರವನ್ನು ಸೂರ್ಯಗ್ರಹಣವಾಗಲಿ ಅಥವಾ ಚಂದ್ರಗ್ರಹಣವಾಗಲಿ ಇದ್ದ ದಿನ 108 ಸಾರಿ ಜಪಿಸಬೇಕು. ಆಮೇಲೆ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು. ಹೀಗೆ 40 ದಿನ ಪ್ರದಕ್ಷಿಣೆ ಹಾಕಬೇಕು. ಪ್ರತಿ ಶನಿವಾರ ಒಪ್ಪತ್ತು ಊಟ ಮಾಡಬೇಕು, ಅಂದ್ರೆ ಉಪವಾಸವಿರಬೇಕು. ಹೊತ್ತು ಮಲಗಿದ ನಂತರ ದೇವರ ಗುಡಿಗೆ ಹೋಗಿ ದೀಪ ಹಚ್ಚಿ ಬರಬೇಕು. ಶನಿವಾರ ದಿವಸ ಹೋಳಿಗೆ ನೈವೇದ್ಯ ಒಯ್ದು ಪೂಜಿಸಿಕೊಂಡು ಬರಬೇಕು. ಅದರಂತೆ 7 ದಿವಸ ಮಾಡಬೇಕು. ಆಮೇಲೆ ಯಂತ್ರವನ್ನು ಕಟ್ಟಿಕೊಳ್ಳಬೇಕು. ಆಗ ನಿಮಗೆ ಒಳ್ಳೆಯ ಫಲವು ಲಭಿಸುತ್ತದೆ. ಮಕ್ಕಳಾಗದಿದ್ದ ಸ್ತ್ರೀಯು ಈ ಯಂತ್ರವನ್ನು ಎಡರೆಪ್ಪೆಗೆ ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುವುದು, ಸಮಸ್ತ ರೋಗಗಳ ಗುಣವಾಗುವುದು, ಕುಟುಂಬದಲ್ಲಿ ಸುಖ ಶಾಂತಿ ಸಿಗುವುದು, ಕಾಲರ, ಪ್ಲೇಗು, ಜ್ವರ, ಸಮಸ್ತ ಜ್ವರ ಹಾರಿ ಹೋಗುವುದು, ದರ ಸಿದ್ಧಾಂತವು ತಪ್ಪದು. ಹಾಗಾದರೆ ಸ್ಕ್ರೀನ್ನ ಮೇಲೆ ಆ ಆಂಜನೇಯ ಯಂತ್ರವನ್ನು ಕೊಟ್ಟಿದ್ದೇನೆ ಮತ್ತು ಆ ಮಂತ್ರವನ್ನು ಕೂಡ ತೋರಿಸಿದ್ದೇನೆ. ಈ ಮಂತ್ರವನ್ನು ಒಂದು ಹಾಳೆಯಲ್ಲಿ ಬರೆದು ಈ ಯಂತ್ರಕ್ಕೆ ಆಂಜನೇಯ ಸ್ವಾಮಿ ಯಂತ್ರ ಎಂದು ಹೇಳುತ್ತಾರೆ. ಈ ಯಂತ್ರವನ್ನು ವಿವಾಹಿತ ಹೆಣ್ಣು ಮಕ್ಕಳು ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುವುದಷ್ಟೇ ಅಲ್ಲದೆ ಅವರಿಗಿರುವ ಸರ್ವ ರೋಗಗಳು ಗುಣವಾಗುವುದು. ಇದರ ಸಿದ್ಧಾಂತ ತಪ್ಪದು. ಸ್ನೇಹಿತರೆ, ಈ ಯಂತ್ರವನ್ನು ತಾಮ್ರದ ಪತ್ರಿ ಅಂದ್ರೆ ದೇವರ ಪೂಜೆ ಸಾಮಾನು ಸಿಗುವ ಅಂಗಡಿಯಲ್ಲಿ ತಾಮ್ರದ ಹಾಳೆ ಅಥವಾ ತಾಮ್ರದ ಪತ್ರಿ ಕೊಡಿ ಅಂದ್ರೆ ಕೊಡುವರು. ಇಲ್ಲ ಅಂದ್ರೆ ಭೋಜ್ ಪತ್ರೆಯನ್ನು ಕೊಡಿ ಅಂತ ಕೇಳಿ ಕೊಡುವರು. ತಾಮ್ರದ ಪತ್ರೆಯ ಮೇಲೆ ಈ ಒಂದು ಯಂತ್ರವನ್ನು ಬರೆದುಕೊಳ್ಳಿ. ಬರೆದುಕೊಂಡು ಅದನ್ನು ಚೆನ್ನಾಗಿ ಮಡಚಿ ಒಂದು ಸಣ್ಣ ತಾಯತದ ಹಾಗೆ ಮಡಚಿ ಅದಕ್ಕೆ ಒಂದು ಕಪ್ಪು ದಾರ ಇಲ್ಲ ಅಂದ್ರೆ ಕೆಂಪು ದಾರವನ್ನು ಸುತ್ತಿ ಸುತ್ತಿ ಚೆನ್ನಾಗಿ ಮಡಚಿಕೊಂಡು ನಿಮ್ಮ ಕೈಗೆ ಕಟ್ಟಿಕೊಳ್ಳಿ. ಸಂತಾನವಿಲ್ಲದವರು ಅಂದ್ರೆ ಮಕ್ಕಳಾಗದಿದ್ದವರು ಹೆಣ್ಣು ಮಕ್ಕಳು ಅದನ್ನು ಎಡ ಕೈಗೆ ಕಟ್ಟಿಕೊಳ್ಳಬೇಕು, ಅಂದ್ರೆ ಎಡ ರೊಟ್ಟೆಗೆ ಕಟ್ಟಿಕೊಳ್ಳಬೇಕು. ಸ್ನೇಹಿತರೆ, ಈ ಒಂದು ಯಂತ್ರವನ್ನು ದೇವರ ಪೂಜೆ ಮಾಡಿದ ನಂತರವೇ ಕಟ್ಟಿಕೊಳ್ಳಿ, ತುಂಬಾನೇ ಶಕ್ತಿಯುತವಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಪೂಜೆಯನ್ನು ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳು ದೂರವಾಗುವುದು. ಅಂದರೆ 40 ದಿನ ಹನುಮಂತ ದೇವರ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ ಹಾಗೂ ಪ್ರತಿ ಶನಿವಾರ ಒಪ್ಪತ್ತು ಊಟ ಮಾಡಿ ಆಮೇಲೆ ಶನಿವಾರದ ದಿವಸ ಹೋಳಿಗೆ ನೈವೇದ್ಯ ಮಾಡಿ ಪೂಜಿಸಿ. ಹೀಗೆ 7 ಶನಿವಾರ ನೀವು ಈ ಒಂದು ಪೂಜೆಯನ್ನು ಮಾಡಬೇಕು. 7 ಶನಿವಾರ ನೀವು ಸಾಯಂಕಾಲ ಹೊತ್ತಿಗೆ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚಿ ಈ ಒಂದು ಪೂಜೆಯನ್ನು ಮಾಡಿ ಕೊನೆಯ ದಿನ ಈ ಯಂತ್ರವನ್ನು ನೀವು ಕೈಗೆ ಕಟ್ಟಿಕೊಳ್ಳಿ. ಆಮೇಲೆ ಇದರ ಫಲವನ್ನು ನೀವೇ ನೋಡಬಹುದು. ಈ ಮಂತ್ರದ ಫಲವನ್ನು ನೋಡುವುದಾದರೆ ಮನಸ್ಸಿನಲ್ಲಿರುವ ಭಯ, ನಿದ್ರೆ ಕೊರತೆ, ಆತಂಕ ದೂರವಾಗುತ್ತದೆ. ಧೈರ್ಯ, ಆತ್ಮವಿಶ್ವಾಸ, ಶಕ್ತಿ ಹೆಚ್ಚಾಗುತ್ತದೆ. ದುಷ್ಟ ಪ್ರಭಾವ, ನಕಾರಾತ್ಮಕ ಶಕ್ತಿ, ಕೆಟ್ಟ ಕನಸುಗಳು ದೂರವಾಗುತ್ತವೆ. ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ. ಅಡ್ಡಿ ತೊಡಕುಗಳು ನಿವಾರಣೆಯಾಗುತ್ತದೆ. ಜೀವನದಲ್ಲಿ ಶಾಂತಿ, ಭಕ್ತಿ ಮತ್ತು ಭದ್ರತೆ ಹೆಚ್ಚುತ್ತದೆ. ಹನುಮಂತ ದೇವರನ್ನು ಸ್ಮರಿಸಿದರೆ ಭಯವೇ ಇರುವುದಿಲ್ಲ. ಆದ್ದರಿಂದ ಪ್ರತಿದಿನವೂ ಈ ಮಂತ್ರವನ್ನು ಮನಸ್ಸಿನಿಂದ ಜಪಿಸಿ. ಕನಿಷ್ಠ 11 ಬಾರಿ, 21 ಬಾರಿ ಈ ಮಂತ್ರವನ್ನು ಜಪಿಸಬಹುದು. ಆದರೆ ಪೂಜೆ ಮಾಡುವಾಗ ಮಾತ್ರ 108 ಬಾರಿನೇ ಜಪಿಸಬೇಕು.
ಆದ್ದರಿಂದ ಪ್ರತಿದಿನವೂ ಈ ಮಂತ್ರವನ್ನು ಮನಸ್ಸಿನಿಂದ ಜಪಿಸಿ ಹನುಮಂತ ದೇವರ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಯಶಸ್ಸು ಮತ್ತು ಭಕ್ತಿ ತುಂಬಿರಲಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ, ಫಲದಾಯಕವೆಂದು ಎನಿಸಿದರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀರಾಮ್, ಜೈ ಬಜರಂಗಬಲಿ ಅಂತ ಬರೆಯಿರಿ. ಹಾಗೂ ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಣದ ಬಗ್ಗೆ ಅರಿತುಕೊಳ್ಳುವುದು ತುಂಬಾನೇ ಮುಖ್ಯ ಪ್ರಿಯ ಸ್ನೇಹಿತರೆ. ಆ ಮಂತ್ರ ಯಾವುದೆಂದರೆ Om Hrom Kleem Hrom Hanuma ಸಕಲ ಭಯಹಾರ ವಾಯುಪುತ್ರ ಚಿರಂಜೀವಿ ಲಂಕಾದಹನ ಓಂ ಹ್ರೀಂ ಕ್ಲೀಂ ಹ್ರೋಂ ಸ್ವಾಹ. Om Hrom Kleem Hrom Hanuma ಸಕಲ ಭಯಹಾರ ವಾಯುಪುತ್ರ ಚಿರಂಜೀವಿ ಲಂಕಾದಹನ ಓಂ ಹ್ರೀಂ ಕ್ಲೀಂ ಹ್ರೋಂ ಸ್ವಾಹ. ಸ್ನೇಹಿತರೆ, ಈ ಮಂತ್ರದ ಅರ್ಥವನ್ನು ನಾವು ತಿಳಿದುಕೊಳ್ಳೋಣ. ಓಂ ಎಂದರೆ ಬ್ರಹ್ಮಾಂಡದ ಆದಿನಾದ ಶುದ್ಧ ಶಕ್ತಿ. ಹ್ರೋಂ ಕ್ಲೀಂ ಹ್ರೀಂ ಎಂದರೆ ಬೀಜಾಕ್ಷರಗಳು. ಇವು ಮನಸ್ಸಿಗೆ ಶಕ್ತಿ, ಕೇಂದ್ರೀಕರಣ ಮತ್ತು ಆಕರ್ಷಣ ಶಕ್ತಿ ನೀಡುತ್ತದೆ. ಹನುಮ ಎಂದರೆ ವಾಯುಪುತ್ರ, ಶಕ್ತಿಯ ಸಂಕೇತ. ಸಕಲ ಭಯಹಾರ ಎಂದರೆ ಎಲ್ಲ ರೀತಿಯ ಭಯಗಳನ್ನು ದೂರ ಮಾಡುವವನು, ಎಲ್ಲ ರೀತಿಯ ಕಷ್ಟಗಳನ್ನು ದೂರ ಮಾಡುವವನು. ವಾಯುಪುತ್ರ ಚಿರಂಜೀವಿ ಎಂದರೆ ವಾಯುದೇವರ ಪುತ್ರನಾದ ಹನುಮಂತನು ಇಂದಿಗೂ ಜೀವಂತ ಶಕ್ತಿಯಾಗಿ ಇರುವನು. ಲಂಕಾದಹನ ಎಂದರೆ ದುಷ್ಟರ ನಾಶ ಹಾಗೂ ಧರ್ಮ ರಕ್ಷಣೆಯ ಸಂಕೇತ. ಸ್ವಾಹ ಎಂದರೆ ಸಂಪೂರ್ಣ ಸಮರ್ಪಣೆ. ಇದರಿಂದ ಈ ಮಂತ್ರವನ್ನು ಜಪಿಸಿದರೆ ನಮ್ಮೊಳಗಿನ ಭಯ, ಆತಂಕ, ದುಷ್ಟ ಪ್ರಭಾವಗಳೆಲ್ಲ ದೂರವಾಗಿ ಶಕ್ತಿ ಹಾಗೂ ಧೈರ್ಯ ಬೆಳೆಯುತ್ತವೆ. ಸ್ನೇಹಿತರೆ, ಈ ಮಂತ್ರವನ್ನು ಜಪಿಸುವುದರಿಂದ ನಮ್ಮ ಮನೆಯಲ್ಲಿ ಯಾವುದೇ ಕೆಟ್ಟ ಸಮಸ್ಯೆ ಇದ್ದರೂ, ಅಂದ್ರೆ ಮಾಟ, ಮಂತ್ರ, ಮೋಹಿನಿ ಕಾಟ, ದುಷ್ಟ ಶಕ್ತಿಗಳ ಕಾಟ, ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೆ ಅದು ದೂರವಾಗುವುದು. ಸ್ನೇಹಿತರೆ, ಹನುಮಂತ ದೇವರನ್ನು ಚಿರಂಜೀವಿ ಎಂದು ಕರೆಯುತ್ತಾರೆ. ಯಾಕಂದ್ರೆ ಹನುಮಂತ ದೇವರಿಗೆ ಮರಣವಿಲ್ಲ.
ಹನುಮಂತ ದೇವರು ನಮಗೆ ಕಣ್ಣಿಗೆ ಕಾಣಿಸದಿದ್ದರೂ ಈ ಒಂದು ಜಗತ್ತಿನಲ್ಲಿ ಅವರು ನಮ್ಮೊಳಗೆ ನಮ್ಮ ಶಕ್ತಿಯಾಗಿ ಧೈರ್ಯವಾಗಿ ಬೆಳೆಯುತ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಅವರಿಗೆ ತುಂಬಾನೇ ಮುಖ್ಯವಾದ ಸ್ಥಾನ ಇದೆ. ಹನುಮಂತ ದೇವರು ಎಲ್ಲರ ಸಮಸ್ಯೆಯನ್ನು, ಕಷ್ಟಗಳನ್ನು ದೂರ ಮಾಡುವವರು. ಅವರನ್ನು ನೆನೆದರೆ ಸಾಕು, ಭಯ, ಆತಂಕ, ದುಷ್ಟ ಪ್ರಭಾವಗಳೆಲ್ಲ ದೂರವಾಗಿ ಶಕ್ತಿ ಹಾಗೂ ಧೈರ್ಯ ಬೆಳೆಯುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಮಂತ್ರವನ್ನು ಹೇಗೆ ಜಪಿಸಬೇಕು, ಇದರ ವಿಧಿ ವಿಧಾನವನ್ನು ತಿಳಿದುಕೊಳ್ಳೋಣ. ಹಾಗೂ ಈ ಮಂತ್ರವನ್ನು ಅಂದ್ರೆ ಈ ಮಂತ್ರದ ಜೊತೆಗೆ ಆಂಜನೇಯ ಯಂತ್ರವನ್ನು ತೋರಿಸುತ್ತೇನೆ. ಆ ಆಂಜನೇಯ ಯಂತ್ರವನ್ನು ಹೇಗೆ ಕಟ್ಟಿಕೊಳ್ಳಬೇಕು ಮತ್ತು ಅದರ ಉಪಯೋಗವು ನಿಮಗೆ ತಿಳಿಸುತ್ತೇನೆ. ಸ್ನೇಹಿತರೆ, ಇದರ ವಿಧಾನವನ್ನು ನೋಡುವುದಾದರೆ ಈ ಮಂತ್ರವನ್ನು ಸೂರ್ಯಗ್ರಹಣವಾಗಲಿ ಅಥವಾ ಚಂದ್ರಗ್ರಹಣವಾಗಲಿ ಇದ್ದ ದಿನ 108 ಸಾರಿ ಜಪಿಸಬೇಕು. ಆಮೇಲೆ ಆಂಜನೇಯ ಸ್ವಾಮಿ ಗುಡಿಗೆ ಹೋಗಿ ಪ್ರದಕ್ಷಿಣೆ ಹಾಕಬೇಕು. ಹೀಗೆ 40 ದಿನ ಪ್ರದಕ್ಷಿಣೆ ಹಾಕಬೇಕು. ಪ್ರತಿ ಶನಿವಾರ ಒಪ್ಪತ್ತು ಊಟ ಮಾಡಬೇಕು, ಅಂದ್ರೆ ಉಪವಾಸವಿರಬೇಕು. ಹೊತ್ತು ಮಲಗಿದ ನಂತರ ದೇವರ ಗುಡಿಗೆ ಹೋಗಿ ದೀಪ ಹಚ್ಚಿ ಬರಬೇಕು. ಶನಿವಾರ ದಿವಸ ಹೋಳಿಗೆ ನೈವೇದ್ಯ ಒಯ್ದು ಪೂಜಿಸಿಕೊಂಡು ಬರಬೇಕು. ಅದರಂತೆ 7 ದಿವಸ ಮಾಡಬೇಕು. ಆಮೇಲೆ ಯಂತ್ರವನ್ನು ಕಟ್ಟಿಕೊಳ್ಳಬೇಕು. ಆಗ ನಿಮಗೆ ಒಳ್ಳೆಯ ಫಲವು ಲಭಿಸುತ್ತದೆ. ಮಕ್ಕಳಾಗದಿದ್ದ ಸ್ತ್ರೀಯು ಈ ಯಂತ್ರವನ್ನು ಎಡರೆಪ್ಪೆಗೆ ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುವುದು, ಸಮಸ್ತ ರೋಗಗಳ ಗುಣವಾಗುವುದು, ಕುಟುಂಬದಲ್ಲಿ ಸುಖ ಶಾಂತಿ ಸಿಗುವುದು, ಕಾಲರ, ಪ್ಲೇಗು, ಜ್ವರ, ಸಮಸ್ತ ಜ್ವರ ಹಾರಿ ಹೋಗುವುದು, ದರ ಸಿದ್ಧಾಂತವು ತಪ್ಪದು. ಹಾಗಾದರೆ ಸ್ಕ್ರೀನ್ನ ಮೇಲೆ ಆ ಆಂಜನೇಯ ಯಂತ್ರವನ್ನು ಕೊಟ್ಟಿದ್ದೇನೆ ಮತ್ತು ಆ ಮಂತ್ರವನ್ನು ಕೂಡ ತೋರಿಸಿದ್ದೇನೆ. ಈ ಮಂತ್ರವನ್ನು ಒಂದು ಹಾಳೆಯಲ್ಲಿ ಬರೆದು, ಈ ಯಂತ್ರಕ್ಕೆ ಆಂಜನೇಯ ಸ್ವಾಮಿ ಯಂತ್ರ ಎಂದು ಹೇಳುತ್ತಾರೆ. ಈ ಯಂತ್ರವನ್ನು ವಿವಾಹಿತ ಹೆಣ್ಣು ಮಕ್ಕಳು ಕಟ್ಟಿಕೊಂಡರೆ ಸಂತಾನ ಪ್ರಾಪ್ತಿಯಾಗುವುದಷ್ಟೇ ಅಲ್ಲದೆ ಅವರಿಗಿರುವ ಸರ್ವ ರೋಗಗಳು ಗುಣವಾಗುವುದು. ಇದರ ಸಿದ್ಧಾಂತ ತಪ್ಪ. ಸ್ನೇಹಿತರೆ, ಈ ಯಂತ್ರವನ್ನು ತಾಮ್ರದ ಪತ್ರೆ ಅಂದ್ರೆ ದೇವರ ಪೂಜೆ ಸಾಮಾನು ಸಿಗುವ ಅಂಗಡಿಯಲ್ಲಿ ತಾಮ್ರದ ಹಾಳೆ ಅಥವಾ ತಾಮ್ರದ ಪತ್ರೆ ಕೊಡಿ ಅಂದ್ರೆ ಕೊಡುವರು, ಇಲ್ಲ ಅಂದ್ರೆ ಗೋಜ್ ಪತ್ರೆಯನ್ನು ಕೊಡಿ ಅಂತ ಕೇಳಿ ಕೊಡುವರು. ತಾಮ್ರದ ಪತ್ರೆಯ ಮೇಲೆ ಈ ಒಂದು ಯಂತ್ರವನ್ನು ಬರೆದುಕೊಳ್ಳಿ. ಬರೆದುಕೊಂಡು ಅದನ್ನು ಚೆನ್ನಾಗಿ ಮಚ್ಚಿ ಅದನ್ನು ಚೆನ್ನಾಗಿ ಮಡಚಿ ಒಂದು ಸಣ್ಣ ತಾಯತದ ಹಾಗೆ ಮಡಚಿ ಅದಕ್ಕೆ ಒಂದು ಕಪ್ಪು ದಾರ ಇಲ್ಲ ಅಂದ್ರೆ ಕೆಂಪು ದಾರವನ್ನು ಸುತ್ತಿ ಸುತ್ತಿ ಚೆನ್ನಾಗಿ ಮಡಚಿಕೊಂಡು ನಿಮ್ಮ ಕೈಗೆ ಕಟ್ಟಿಕೊಳ್ಳಿ. ಸಂತಾನವಿಲ್ಲದವರು ಅಂದ್ರೆ ಮಕ್ಕಳಾಗದಿದ್ದವರು ಹೆಣ್ಣು ಮಕ್ಕಳು ಅದನ್ನು ಎಡ ಕೈಗೆ ಕಟ್ಟಿಕೊಳ್ಳಬೇಕು, ಅಂದ್ರೆ ಎಡ ರೊಟ್ಟಿಗೆ ಕಟ್ಟಿಕೊಳ್ಳಬೇಕು. ಸ್ನೇಹಿತರೆ, ಈ ಒಂದು ಯಂತ್ರವನ್ನು ದೇವರ ಪೂಜೆ ಮಾಡಿದ ನಂತರವೇ ಕಟ್ಟಿಕೊಳ್ಳಿ, ತುಂಬಾನೇ ಶಕ್ತಿಯುತವಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಪೂಜೆಯನ್ನು ಮಾಡಿದರೆ ನಮ್ಮ ಎಲ್ಲ ಕಷ್ಟಗಳು ದೂರವಾಗುವುದು. ಅಂದರೆ 40 ದಿನ ಹನುಮಂತ ದೇವರ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆಯನ್ನು ಹಾಕಿ ಹಾಗೂ ಪ್ರತಿ ಶನಿವಾರ ಒಪ್ಪತ್ತು ಊಟ ಮಾಡಿ ಆಮೇಲೆ ಶನಿವಾರದ ದಿವಸ ಹೋಳಿಗೆ ನೈವೇದ್ಯ ಮಾಡಿ ಪೂಜಿಸಿ. ಹೀಗೆ 7 ಶನಿವಾರ ನೀವು ಈ ಒಂದು ಪೂಜೆಯನ್ನು ಮಾಡಬೇಕು.
ಎಕ್ಸಾಮ್ ಲಕ್ಕೋ ಕಾಯ್ ಚೆನ್ನಾಗಿ.
7 ಶನಿವಾರ ನೀವು ಸಾಯಂಕಾಲ ಹೊತ್ತಿಗೆ ದೇವಸ್ಥಾನಕ್ಕೆ ಹೋಗಿ ದೀಪವನ್ನು ಹಚ್ಚಿ ಈ ಒಂದು ಪೂಜೆಯನ್ನು ಮಾಡಿ ಕೊನೆಯ ದಿನ ಈ ಯಂತ್ರವನ್ನು ನೀವು ಕೈಗೆ ಕಟ್ಟಿಕೊಳ್ಳಿ.
अब लको काय लको कोनी पासे चिके
ಆಮೇಲೆ ಇದರ ಫಲವನ್ನು ನೀವೇ ನೋಡಬಹುದು. ಈ ಮಂತ್ರದ ಫಲವನ್ನು ನೋಡುವುದಾದರೆ ಮನಸ್ಸಿನಲ್ಲಿರುವ ಭಯ, ನಿದ್ರೆ, ಕೊರತೆ, ಆತಂಕ ದೂರವಾಗುತ್ತದೆ.
जरा लको कोनी
ಧೈರ್ಯ, ಆತ್ಮವಿಶ್ವಾಸ, ಶಕ್ತಿ ಹೆಚ್ಚಾಗುತ್ತದೆ.
अब लको कोनी
ದುಷ್ಟ ಪ್ರಭಾವ, ನಕಾರಾತ್ಮಕ ಶಕ್ತಿ, ಕೆಟ್ಟ ಕನಸುಗಳು ದೂರವಾಗುತ್ತವೆ. ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತದೆ.
काय देखन लको तो
ಅಡ್ಡಿ ತೊಡಕುಗಳು ನಿವಾರಣೆಯಾಗುತ್ತದೆ. ಜೀವನದಲ್ಲಿ ಶಾಂತಿ, ಭಕ್ತಿ ಮತ್ತು ಭದ್ರತೆ ಹೆಚ್ಚುತ್ತದೆ.
लक्काय का तो
ಹನುಮಂತ ದೇವರನ್ನು ಸ್ಮರಿಸಿದರೆ ಭಯವೇ ಇರುವುದಿಲ್ಲ.
काय लको
ಆದ್ದರಿಂದ ಪ್ರತಿದಿನವೂ ಈ ಮಂತ್ರವನ್ನು ಮನಸ್ಸಿನಿಂದ ಜಪಿಸಿ.
मालम
ಕನಿಷ್ಠ 11 ಬಾರಿ, 21 ಬಾರಿ ಈ ಮಂತ್ರವನ್ನು
तू
ಜಪಿಸಬಹುದು. ಆದರೆ ಪೂಜೆ ಮಾಡುವಾಗ ಮಾತ್ರ 108 ಬಾರಿನೇ ಜಪಿಸಬೇಕು.
नको
ಆದ್ದರಿಂದ ಪ್ರತಿದಿನವೂ ಈ ಮಂತ್ರವನ್ನು ಮನಸ್ಸಿನಿಂದ ಜಪಿಸಿ. ಹನುಮಂತ ದೇವರ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಶಕ್ತಿ, ಧೈರ್ಯ, ಯಶಸ್ಸು ಮತ್ತು ಭಕ್ತಿ ತುಂಬಿರಲಿ.
ಊಟ
ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ, ಫಲದಾಯಕವೆಂದು ಎನಿಸಿದರೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ನಲ್ಲಿ ಜೈ ಶ್ರೀರಾಮ್, ಜೈ ಬಜರಂಗಬಲಿ ಅಂತ ಬರೆಯಿರಿ. ಹಾಗೂ ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ತರಹದ ಭಕ್ತಿಯುತವಾದ ರಹಸ್ಯಮಯ ಮಂತ್ರಗಳ ಬಗ್ಗೆ ತಿಳಿದುಕೊಳ್ಳಲು ಮತ್ತು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಲು ನಮ್ಮ ಚಾನಲ್ ಭಕ್ತಿ ಕನ್ನಡ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. ಜೈ ಬಜರಂಗಬಲಿ, ಜೈ ಶ್ರೀರಾಮ್.
ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸುಸ್ವಾಗತ. ಇಂದು ನಾವು ಜ್ಯೇಷ್ಠ ಲಕ್ಷ್ಮಿ ಮಂತ್ರದ ಮಹತ್ವ, ಜಪ ವಿಧಾನ ಮತ್ತು ಮಂತ್ರ ಸಿದ್ಧಿ ಮಾಡುವ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಮಂತ್ರವು ಶಕ್ತಿ, ಧೈರ್ಯ ಮತ್ತು ಐಶ್ವರ್ಯವನ್ನು ನೀಡುವ ಅತ್ಯಂತ ಪ್ರಭಾವಿ ಮಂತ್ರವಾಗಿದೆ. ಹಾಗಾದರೆ ಈ ಜ್ಯೇಷ್ಠ ಇದರ ಶಕ್ತಿ ಏನು ಅಂತ.